ನಮ್ಮ ಮಂತ್ರಿ ಮಾಡೋಣ.
ಮಾಡೋಣ.
ಯಾಕಂದ್ರ
ಇದ್ಯಾವ್ದೋ ಹೊಸ ಪ್ರತಿಭೆ.
ನಿಮ್ ಕಡೆನು ಹಿಂಗಾಗಿತ್ತಂದ್ರ ಒಂದ್ಸತ ಕಮೆಂಟ್ ಮಾಡಿ ಹೇಳ್ರಪ್ಪ. ನಮಸ್ಕಾರ ರೀ, ಗುಡ್ ಮಾರ್ನಿಂಗ್.
ನಮಸ್ಕಾರ ರೀ.
ಯಾಕಡೆ ಈಗ?
ಆ ಕಡೆ ಅಂತಂದ್ರ ಈ ಕಡೆ ಇಲ್ಲಿ, ಇಲ್ಲಿಂದ್ರ ಇಲ್ಲಿ. ಯಾಕೆ ನೋಡೋದನು ಯಾವತ್ತೂ ನೋಡ್ತಿರ್ತಾರ.
ಅದ ಹಂಗಾರು ನೀ ಫೇಮಸ್ ಅದಿಲ್ಲ.
ನಾ ಇಲ್ರಿ, ನೀವು ಫೇಮಸ್ ಅದ್ರಿ. ನೀವು ಇಲ್ಲಿ ಹೆಂಗ್ ಬಂದಾರ ಅಂತ ನೋಡದಾರ ಅವ್ರ.
ಹೌದೌದೌದು.
ದೊಡ್ಡ ಮಂದಿ ಅಲ್ಲಿ ಇಲ್ಲಿ ಗಾಡಿಗಳು ಬಾಡಿಗೆ ಕೊಟ್ಟಿರ್ತಿಲ್ಲ ಅಂತವ್ರ ಇಲ್ಲಿ ಹೆಂಗ್ ಬಂದಾರ ಅಂತ ನೋಡದಾರ ಅವ್ರ.
ಇಲ್ಲಿ ನಿಂತಲ್ಲ ಬದ್ಯಾ ಪುಟ್ಟು.
ಬಯಸ್ಕೋಬೇಡ್ಲಿ ರಾವ್ಲ್ಯ.
ಅಲ್ಲಿ ಹಿಂದ್ ಕಾಣತೈತ್ಲ ಕೊಲ್ಲಾಪುರ್ ಸ್ವಯಂ ಟೈಲ್ಸ್.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಸ್ವಯಂ ಟೈಲ್ಸ್.
ಶ್ಯಾಮ್ ಹೋದ.
ಹಾ ಶ್ಯಾಮ್ ಅದ. ಅಲ್ಲಿ ಇಂಗ್ಲೀಷ್ನ್ಯಾಗ ಓದಾಕ್ ಹೋದ್ನಿ, ಅದ್ ಹಂಗ ಅನಿಸ್ತ ಅದಕ್ಕ. ಅಲ್ಲಿ ದವಾಖಾನಿಗೆ ಅಂತ ಬಂದಿ, ರೊಕ್ಕ ಇನ್ನ ತೆಗಿಸ್ಕೊಂಡ್ ಬಂದಿದ್ವಿ, ಈಗ ತೆಗಿಸ್ಕೊ.
ಏ ಏನ್ ಹೋದೆ ATM ದಾಗಿಂತ್ರ ಇಂತಾದ ರಕ್ತ ಹತ್ತೈತೆ ನೋಟ್ ಬರತೈತೆ.
ನಿಮ್ ಕಡೆನು ಹಿಂಗಾಗಿತ್ತಂದ್ರ ಒಂದ್ಸತ ಕಮೆಂಟ್ ಮಾಡಿ ಹೇಳ್ರಪ್ಪ.
ಮಾಡಿ ಹೇಳ್ರಪ್ಪ.
ATM ದಾಗ ಇಂತಾವ್ ಬರ್ತಾವ ಅಂತ ನೋಡ್ರಿ. ಕರೆಕ್ಟ್ ಬರೋದೈತ್ ಫ್ರಂಟ್ ಕ್ಯಾಮ್ರಲ್ಲಿ. ನಾನು ಎಂತ ಚಾನಲ್ ಹಿಡಿದ್ ನೋಡ ಹೆಂಗ್ ತಗೊಳಕ. ನೋಡ್ರಿಪ್ಪ, ನಾವು ಓಲಾ ಒಳಗ ಆಡ್ ಹಚ್ಕೊಂಡ್ ಹೊಂಟೇವಿ. ಎಂತ ಮಸ್ತ್ ಹೋಗಾರ್ ಬರಲ್ಲ, ನಮ್ಮನ್ನ ನೋಡತ್ತಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಅಣ್ಣ ಇನ್ನೊಮ್ಮ.
ಏ ತಗೊಂಡ ನಾವು.
ಅಣ್ಣ ಇನ್ನೊಮ್ಮ ಅಣ್ಣ.
ತಗೊಂಡ ನಾವು.
ಇನ್ನೊಮ್ಮ ಅಣ್ಣ ಬಾಡಿ ನೋಡ್ಲಿಕ್ಕೆ ಅನ್ನೋಲೇ.
ಹೆಸರು ಗಿಸರು ಇಟ್ಟಿತ್ತಮ್ಮ ಬಾಡಿಗ.
ಏನ್ ಅನ್ನೋದಿಲ್ಲ.
ಅರ್ಥ ಕೊಡ್ದು ಬಿಡ್ತೇನೆ ಆಳ.
ಬೋಯ್ ಏನ್ ಬಾಡಿ ಅದ ಉಣ ಆಸ್ತಿ ಬಂದರ್ಗಿಂದ್ರ ಹತ್ತದ ಕಾಣೋದಿಲ್ಲ. ಹೆಂಗೆ ಬೈ ನಮ್ಮ ಹಾಸ್ಪಿಟಲ್ ಅಲ್ಲಿ ಕೇಳಿ ಹಾಸ್ಪಿಟಲ್ನಾಗ ಇಟ್ರದ್ ನಿನ್ನ ಆಸ್ತಿ ಬಂಜಾರ ಜೊತೆಗೆ.
ಏನಂತಾರ ಗೊತ್ತಾತ, ಜೀವನದಾಗ ಮ್ಯಾಗ ಹೋಗ್ಬೇಕಂದ್ರ ಅದೇ ತಡೆಗಳು ಬರ್ತಾವ.
ಮ್ಯಾಗ ಓದ್ಗಿದಿ ನೋಡ ಹಂಗ, ಅಲ್ಲೇ ಹಂಗ ಮ್ಯಾಗ ಓದ್ಗಿದಿ ನೋಡ.
ಎಷ್ಟಾದ್ರ ಒಂದರ ದಿನ ಮ್ಯಾಗ ಹೋಗೋದೈತ, ಅಲ್ಲಿಂದಲೇ ಶಾರ್ಟ್ಕಟ್ ಸಿಕ್ಕಂದ್ರ ಇನ್ನ ಸಮೀಪಕ್ಕೆ.
ಬರೋಬರ್ಲೆ ನಮ್ದ ತಪ್ಪ.
ಮತ್ತ
ಹೇಳ್ರಿ ಅಸ್ತಿ ಬಂಜಾರ್.
ಅಸ್ಥಿ ಪಂಜರ್ಗಿರೋ ವ್ಯಾಲ್ಯೂ ಚರ್ಮಕ್ಕಿಲ್ ಮಗ.
ಹೌದಾ?
ಏ ಅವ ಅಲ್ಲ, ಇದನ್ ಬಾಳ ಚಂದ ಹೋಗಿತ್ತಲ್ಲ ಶಾಯರಿ ಪಾಯರಿ.
ಬೈ ನೆಕ್ಸ್ಟ್ ಪ್ರವಚನದು ಎಲ್ರ ಹಿಂಗ ಹೇಳೋದೈತಂದ್ರ ಇವ್ನ್ ಕರ್ಕೊಂಡ್ ಹೋದ್ರ.
ಅಲ್ಲ, ಮಿಸ್ಟರ್ ಓಂಕಾರ 007.
ಸಾರಿ ಸಾರಿ, ಆಸ್ತಿ ಪಂಜರ್ ಓಂಕಾರ್.
ಮತ್ತ ಎಲ್ಲಾ ಆರಾಮೈತಿ? ಬಾಳ ದಿವ್ಸ ಆದ್ಮೇಲೆ ಬಂದ್ರಿ ಲಾಗ್ ಒಳಗ, ಏನ್ರ ಹೇಳ್ರಲ್ಲ.
ನೋಡಿಲ್ಲ ಬೌಡಿಗೆ ಆಸ್ತಿ ಪಂಜರ್ದ ಇದನ್ನ ನೆದರ್ ಹತ್ಬಾರ್ದು ಅಂತೇಳಿ ಕೈಗೆ ಏನೇನೋ ಹಾಕೋಣ.
Okay bro, bye bye. ಇನ್ನೊಂದ್ ಒಮ್ಮೆ ಇನ್ನೊಂದ್.
ನಮಸ್ಕಾರ.
ಬನ್ನಿ ಕೈಗೊಂಡಲ್ಲಿ ದೋಸ್ತಿ ಇಷ್ಟ.
ಇಷ್ಟ ಅಷ್ಟ ಅದ.
ಬೈ, ಇಷ್ಟ ದೋಸ್ತಿ ಬೈ.
ಅಷ್ಟ ದೋಸ್ತಿ. ಗಾಡಿ ನಡ್ದು ಬಿಡು.
ಬೈ, ಇವ್ ಯಾಕೆ ಅನ್ಸತಾನ?
ಕೈ ಮುಗಿ ಮಂತ್ರಿ ಮಾಡ್ತಾನ. ಕೈ ಮುಗಿ, ಕೈ ಮುಗಿ, ನಮಸ್ಕಾರಗಳು ಅನ್ನ. ಏ ಮಂತ್ರಿ ಮಾಡಪ್ಪ ಅವನ.
ಇದ್ಯಾವ್ದೋ ಹೊಸ ಪ್ರತಿಭೆ.
ನಮ್ಮ ಮಂತ್ರಿ ಮಾಡೋಣ.
ಹಾ, ಮಾಡೋಣ.
ಯಾಕಂದ್ರ ಈಗ ಮಂತ್ರಿ ಕಂತ್ರಿಗಳನ್ನ ನೋಡೋರ್ ಗತಿ ಇಲ್ಲ ಈಗ.
ಕಂತ್ರಿ ಅವ.
ಇಲ್ಲ, ಇಲ್ಲೊಂದ್ ಬಂದೈತಿ ಈಗ. ಯಪ್ಪ, ವಿಡಿಯೋ ಮಾಡ್ಬೇಡ.
ಇಲ್ಲಿ ನೋಡ್ರಿಪ್ಪ, ಒಂದ್ ರೀಲ್ ಮಾಡಾಕ ಇಲ್ಲಿ ಮಠ ಬಂದೀವಿ. ಗಾಡಿ ನೋಡ್ರಿ ಅಲ್ಲೇ ಹಚ್ಚೀವಿ. ಇಲ್ಲಿ ಮಠ ಬಂದೀವಿ. ರೋಡ್ ತೋರಿಸ್ತೇನೆ ನಿಮಗ್ ಬೇಕಾದ್ರೆ ಹೆಂಗೈತೆ ಅಂತ ಹೇಳಿ ನೋಡ್ರಿ ಒಂದ್ಸಲ.
ಏನ್ ಮಾಡೋದು ನಾವರ ಕಳಿದಾನ ಬರುತ್ತೇವು, ಆಮೇಲೆ ನೋಡಿದ್ರೆ ಹಿಂಗೆಲ್ಲ ಇರ್ತೈತಿ.
ಕಷ್ಟ ಪಡ್ಬೇಕು ಮಚ್ಚಿ.
ಅಲ್ಲೇ ಕೊಂಡಿಲಿ ಏಯ್.
ಒಂದ್ ರೀಲ್ ಮಾಡಾಕ ಅಲ್ಲಿ ಚಲೋ ಬರ್ತೈತಿ.
ಏ ಮಾರಾಯ, ಅಲ್ಲಿ ನಾ ಎಲ್ಲಿ ನಿಂತುಕೊಳ್ಳುದ?
ನೀ ತಗೋ.
ಏನ್ ಇಲ್ಲೇ ನಿಂತುಕೋ, ಅಲ್ಲಿ ಹೆಂಗಾರ ಹೋಗ ಫುಲ್ ರೈಡ್ ಇದ್ದ.
ಏನೋ ಒಂದ್ ಮಾಡ್ಬೇಕಂತ ಬರ್ತೇವಿ ಖರೆ, ಏನ್ ಆಗೋದಿಲ್ಲ. ಏನ್ ಮಾಡೋದು ಈಗ?
ಇಲ್ಲೇ ನಿಂತುಕೋ ಬಾ, ಏನಾಗುದಿಲ್ಲ ಇರುವತ್.
ಆಯ್ತು.
ಫುಲ್ ಡೆಡಿಕೇಶನ್ ಕೊಟ್ಟು ಮಾಡತಿ.
ಅದಂಗ್ ಚಲೋ ಬರ್ಬೇಕು. ಲಾಸ್ಟ್ ಲಾಸ್ಟ್ ಕೈ ಕೊಟ್ಟು ಬಿಡ್ತಾವ ಎಲ್ಲ.
ಹಾ ಹಾ.
ಪೈಲ ಎಂತ ಮಾಡ್ತೀವಿ, ಹೆಂಗ್ ಬರ್ತೈತಿ ಹಿಂಗ್ ಬರ್ತೈತಿ ಅಂತ. ಅಲ್ಲಿ ಎಡಿಟಿಂಗ್ ಮಾಡಾಕ್ ಬಂದಾಗ ಏ ಛೇ ಬೈ, ಏನ್ ಮಾಡ್ಯಾವ ಅನಸ್ತೈತಿ.
ಈಗ ಹೆಂಗ್ ಮಾಡೋನು?
ತಗೋ ಇಲ್ಲೇ, ಮತ್ತೇನ್ ಮಾಡಕ್ ಬರಂಗಿಲ್ಲ, ಅಲ್ಲಿ ಹೋಗೋದಿತ್ತು ಆಚೆ.
ಇಲ್ಲೇ ನಿಂತ್ಕೊಂಡ್ರತ್ತು ಕ್ಲೈಮೇಟು ಬರೋಬ್ಬರ ಮಸ್ತ್ ಐತಿ. ಏನು ಇದು ಕ್ರಿಕೆಟ್ ಆಡಕಂತ ಬಂದೆವು, ಆಡೋದ್ ಬಿಟ್ಟು ಇಲ್ಲ ಯಾಕೆ ನಿಂತಿ?
ಮಳಿ ನೋಡ ಕಡೆ.
ಏನಾಗುದಿಲ್ಲ, ಬೆಲೆ ಆಡೋಣ.
ಮಳ್ಯಾಗ.
ನಮ್ಮ ಮನ್ಯಾಗ ಚಪ್ಪಲಿ ಹೊಡಿತಾರ, ತುಸ್ಕೊಂಡು ಹೋದ್ದೆ ಅಂದ್ರೆ.
ಏನ್ ಹೇಳ್ ಬಂದಿ?
11 ಅಂತಂದ್ರ ಮನ್ಯಾಗ ಇರ್ತಾನಂತ ಹೇಳಿ ಬಂದೆ. 9 ಗಂಟೆ ಆಗಿತ್ತು, ಇನ್ನೇ ಆಟ ಆಡ.
Ground reporting, ground reporting. Umpire sir, umpire sir.
ते फ्लॅश लाईटचं ते.
येता येता त्याच्यावरती फोकस आहे. ಟೈಮ್ ಎಷ್ಟಾಗೈತೋ ಸೌಗಾರ? ಇತ್ತಾಗ ಬರ್ವಲ್ಲ ಇಲ್ಲಿ. ಹೆಂಗ್ ತಗೋಬೇಕು, ಹಿಂಗ್ ತಗೋಬೇಕು ನಾ.
ಕಾಣಿಸೋದಿಲ್ಲ ಈಗ.
ಇತ್ತಾಗಿಂದ ಬರ್ಬೇಕು.
12:03 ಆಗತ್ತೆ ನೋಡ್ರಿ.
ಹಾ.
12:03.
ತೋರ್ಸು.
ಕಾಣೋದಿಲ್ಲ.
ಕಾಣೋದಿಲ್ಲ ಅದು. ಎಂತದ್ಲೆ ನಿಂದು?
ನೈಟ್ ಸ್ಲೀಪ್ ಮೋಡಿಗೆ ಹೋತಂದ್ರ ಕಾಣೋದಿಲ್ಲ.
ಫೋನ್ ಬರೋಬರ್ಲ್ಲ ಹಂಗಾರ. ಸೊ ನೋಡ್ರಿಪ್ಪ, ಈ ಕ್ರಿಕೆಟ್ ಆಡಿ ಬಂದು ಮನ್ಯಾಗ ಹೋಗಿ ಸ್ವಲ್ಪ ಬೈಸ್ಕೋತೀವಿ. ಅದನ್ನೇನು ತೋರ್ಸಂಗಿಲ್ಲ ನಾವು. ಬೈಸ್ಕೊಳ್ಳೋದನ್ನ ತೋರ್ಸೋದು ಬೇಡ.
ಹೀರೋ ಹೀರೋ ನೋಡಲ್ಲಿ ಹೀರೋ.
ಹುಚ್ಚ ನೋಡ್ರಿ ನೀವು, ಹುಚ್ಚ.
ಹೆಂಗ್ ಬಂದತ್ ನೋಡ್ರಿ ಫೋಟೋ ಗೋವಾದಾಗ ಕೆಸಿನೋದಾಗ. ಯಾವ್ದಾದ್ರು casino? Big daddy.
ಏ ಬಿಗ್ ಡ್ಯಾಡಿ ಅಲ್ಲೇ ಅದ.
Big daddy.
ಪಿರಿ ಡೈಸಿಂಗ್ ಏನೋ ಇತ್ತದ.
Big daddy.
ನಂಗೂ ಗೊತ್ತಿಲ್ರಿ ಅಷ್ಟೇ. ನಾವೇನ್ ಅಡ್ಡಾಡೋರಲ್ಲ, ಇವರೆಲ್ಲ ಅಡ್ಡಾಡೋರು ದೊಡ್ಡ ದೊಡ್ಡ ಮಂದಿ.
ಇವನ್ ಜೊತೆ ಹೋಗಿನ್ರಿ ಫಸ್ಟ್ ಟೈಮ್ ಗೋವಾಕ. ಗೋವಾಕ್ ಹೋಗಿದ್ದ ಫಸ್ಟ್ ಟೈಮ್ ಅದ.
ಆಯ್ತು ಸೌಕರ್, ನಡಿ ಬರ್ತೇನೆ.
ನಡಿ ಬೈ, ಬರ್ತಾನ. ನಮ್ಮ ಮನ್ಯಾಗ ಹೋಗ್ಬಿಡ್ಕ
ಎಲ್ಲಾರು ಈ ವ್ಲಾಗ್ ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಹೋಗಿ ಬೈಸ್ಕೋ, ಹಂಗ ಕಮೆಂಟ್ನು ಮಾಡ್ರಿ.
ಮಾಡ್ರಿ. ನಮ್ಮ ಮನ್ಯಾಗ ಬೈಯೋದಿಲ್ಲ ಈಗ, ಕಸ್ಬರ್ಗಿ ತಗೊಂಡ್ ನಿಂತಿರ್ತಾರ ನಮ್ಮವ್ವ.
ಬಾಯ್ ಬಾಯ್.